ಶಯನೋತ್ಸವ ಅಂದ್ರೆ ಮೊದಲು ಅದರದ ವಿವರ ಏನಂದ್ರೆ, ಮದುವೆ ಆದ ಮೇಲೆ ದಂಪತಿಗಳಿಗೆ ಮೊದಲನೇ ರಾತ್ರಿಯನ್ನು ಹೇಗೆ ಮಾಡ್ತಾರೋ ಆ ರೀತಿ ದೇವರಿಗೆ ಮಾಡ್ತೀವಿ. ಅದು ಶಯನೋತ್ಸವ ಅಂತ ಕರಿತೀವಿ. ಆ ಶಯನೋತ್ಸವದಲ್ಲಿ ಯಾರಿಗೆ ಮಕ್ಕಳಾಗಿಲ್ಲ ಅವರನ್ನ ಕೂರಿಸ್ತೀವಿ. ಅವರನ್ನ ಕೂರಿಸಿ ಅವರಿಗೆ ಅಲ್ಲಿ ಶಯನೋತ್ಸವದ ಪೂಜೆಯನ್ನ ಮಾಡಿಸಿದ್ರೆ ಇದುವರೆಗೆ ನಮ್ಮ ದೇವಸ್ಥಾನದಲ್ಲಿ ಬಹುತೇಕ ಇಲ್ಲಿ ಕುಳಿತಿರೋರಿಗೆ ಮಕ್ಕಳಾಗಿದೆ. ಎಲ್ಲ ಕಡೆ ಕಲ್ಯಾಣೋತ್ಸವ ಮಾಡೋದು ದಂಪತಿಗಳನ್ನ ಕೂರಿಸಿ ಮಾಡ್ತಾರೆ. ನಮ್ಮಲ್ಲಿ ಕಲ್ಯಾಣೋತ್ಸವವನ್ನ ಗಂಡು ಅಥವಾ ಹೆಣ್ಣು ಅಂದ್ರೆ ಮದುವೆ ಆಗಬೇಕಾಗಿರುವ ಮಕ್ಕಳನ್ನ ಕೂರಿಸಿ ಕಲ್ಯಾಣೋತ್ಸವನ ಮಾಡ್ತೀವಿ. ಅಲ್ಲಿ ಅವರ ತಲೆಯ ಮೇಲೆ ಒಂದು ಪಾದವನ್ನ ಇಟ್ಟು ಅಲ್ಲಿ ಹಾಲಿಂದ ಕನ್ಯಾದಾನವನ್ನ ಮಾಡಿಸ್ತೀವಿ. ಅಂದ್ರೆ ಆ ಕನ್ಯಾದಾನ ದೋಷ ಪರಿಹಾರಕ್ಕೆ ಮಾಡಿಸ್ತೀವಿ. ಅದು ಎರಡು ಪರಿಹಾರ. ಒಂದು, ಅವರ ತಂದೆ ತಾಯಿ ತನ್ನ ಮಗನಿಗೆ ಅಥವಾ ಮಗಳಿಗೆ ಕನ್ಯಾದಾನ ಮಾಡುವುದರಿಂದ ಆ ದೋಷ ಪರಿಹಾರ ಆಗ್ತದೆ. ಅಂದ್ರೆ ಅವರ ಮಾಡುವ ದೋಷಗಳು ಪರಿಹಾರ ಆಗಿರುತ್ತೆ. ಆ ಮಕ್ಕಳಿಗೆ ಸಪ್ತಮ ಅಥವಾ ಲಗ್ನ ಅಥವಾ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಸ್ಥಾನ ದೋಷ ಇದ್ರೆ ಅದು ಪರಿಹಾರಕ್ಕೋಸ್ಕರ ಆ ಕನ್ಯಾದಾನದ ಪಾದ, ದೇವರ ಪಾದವನ್ನ ಇಟ್ಟು ಅಲ್ಲಿ ಹಾಲನ್ನ 3 ಬಾರಿ ಹಾಕ್ಸಿ ಕನ್ಯಾದಾನವನ್ನು ಮಾಡಿಸ್ತೀವಿ. ಅದಾದ ಮೇಲೆ ಸಾಲಿಗ್ರಾಮ ಅವಭೃತ ತೀರ್ಥ ಸ್ನಾನವನ್ನು ಮಾಡಿಸ್ತೀವಿ. ಹಾಗಾಗಿ ಆಗ ಅವ್ರಿಗೆ ಒಂದು 6 ತಿಂಗಳು ಒಳಗೆ ಮದುವೆ ಸೆಟ್ ಆಗ್ತದೆ. ಇದು ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಕಲ್ಯಾಣಗಿರಿ ನಗರ, ಮೈಸೂರು.